ಅಪ್ಪ ಆಸ್ ಅನ್ ಆ್ಯಕ್ಟರ್ ನನಗಿಷ್ಟ ಆಗಲಿಲ್ಲ. ಸತ್ತೋದವರು ತೀರ್ಹೋದವರು ಎದ್ದು ಬಂದು ವಾಪಸ್ ನಿಮಗೆ ಕೌಂಟ್ರು ಕೊಡೋಕ್ಕಾಗಲ್ಲ. ಇದೇ ಯೂಟ್ಯೂಬಲ್ಲಿ ನಿಮಗೆ ಒಂದು ಹತ್ತಾರು ಕಾಸು ಬರ್ಬೋದು ಇದರಿಂದ, ರವಿ ಬೆಳಗೆರೆ ಅನ್ನೋ ಟೈಟಲ್ ಹೆಸರು ಕೆಳಗಡೆಯಿಂದ. ಅಷ್ಟು ಬಿಟ್ಟರೆ ಜಾಸ್ತಿ. ಪತ್ರಕರ್ತ ಸಿನಿಮಾ ನಟ ಆಗೋದ್ರಲ್ಲಿ ನನಗೇನು ಅಭ್ಯಂತರ ಇಲ್ಲ. ಆದರೆ ನಮ್ಮಪ್ಪ ಆಸ್ ಅನ್ ಆ್ಯಕ್ಟರ್ ನನಗಿಷ್ಟ ಆಗಲಿಲ್ಲ, ನಂಗೆ ಇಷ್ಟನೇ ಆಗಲಿಲ್ಲ. ಅವರು ಆ್ಯಕ್ಟರ್ ಆಗಲೇಬಾರ್ದು. ಆದರೆ ಅವರ ರೇರೆಸ್ಟ್ ಆಫ್ the rarest ನಾನು ನಿಮಗೆ ಕೊಡಲ್ಲ, ಹೇಳ್ತಾ ಇದ್ದೀನಿ. ನನ್ನ ಹತ್ರ ಆ ಕ್ಲಿಪ್ಪಿಂಗ್ ಇದೆ, ನಾನೇ ಬಿಡ್ತೀನಿ.
ಯಾವುದು?
ನನ್ನ ಹತ್ರ ಇದೆ, ನಾನು ಆ್ಯಕ್ಟ್ ಮಾಡಿಸಿದ್ದೀನಿ. ಆ್ಯಕ್ಚುಲಿ ಸುಮ್ಮನೆ ಒಂದು ಡೈರೆಕ್ಟ್ರು ನಾನು ಹಂಗಿಟ್ಟಿದ್ದೆ ಶಾರ್ಟು, ಹಿಂಗಿಟ್ಟಿದ್ದೆ ಶಾರ್ಟು, ಹಂಗೆ ತೆಗೆದೆ ರವಿ ಬೆಳಗೆರೆ, ಹಿಂಗೆ ತೆಗೆದೆ ರವಿ ಬೆಳಗೆರೆ, ಹುಚ್ಚುಚ್ಚಂಗೆ ಮಾತಾಡಬಾರ್ದು ರೀ. ಅದನ್ನು ನಾನೊಂದು ಸೀರಿಯಲಲ್ಲಿ, ನಂದೇ ಸೀರಿಯಲಲ್ಲಿ ನಾನು ಪ್ರೊಡ್ಯೂಸರ್ ಆದೆ ಆಮೇಲೆ. ಸೊ ಅದರಲ್ಲಿ ನಾನೊಂದು ಆ್ಯಕ್ಟ್ ಮಾಡಿಸಿದ್ದೀನಿ ಅಪ್ಪನ ಹತ್ರ. ಆ ಥರ ಸಟಲಾಗಿ ಆ್ಯಕ್ಟ್ ಮಾಡಿಸಿದ್ರೆ ಅಪ್ಪ ತುಂಬ ಒಳ್ಳೆ ನಟ ಆ್ಯಕ್ಚುಲಿ. ಅದನ್ನು ನಾನು ನನ್ನ ಹತ್ರ ಇದೆ, ನಾನು ಅತಿ ಶೀಘ್ರದಲ್ಲಿ ನಂದೇ ಚಾನಲಲ್ಲಿ ಬಿಡ್ತೀನಿ, ನೀವು ನೋಡಿ ಆನಂದಿಸಿ. ಸೊ ಅದನ್ನು ಹಾಗೆ. ಬಟ್ ಅಪ್ಪ is not a commercial actor, ನಾನು ಅದನ್ನು ಒಪ್ತೀನಿ. ಕಮರ್ಷಿಯಲ್ ಆ್ಯಕ್ಟರ್ ಅಲ್ಲ ಅಪ್ಪ, ಸಟಲ್ ಆ್ಯಕ್ಟರ್. ಅಪ್ಪನ ನಾನು ಆ್ಯಕ್ಟ್ ಮಾಡಿಸಿದ ಸೀರಿಯಲಲ್ಲಿ ರವಿ ಬೆಳಗೆರೆನೇ ಅವರು. ಸೊ ಹಾಗಾಗಿ ಅವ್ರಿಗೆ ಆ್ಯಕ್ಟಿಂಗ್ ಅಂತ ಇರಲಿಲ್ಲ. TN uncle ಮಾಡಿಸಿದ್ರು, ಎಷ್ಟು ಚೆನ್ನಾಗಿತ್ತು, ಜಡ್ಜ್ ಆಗಿರೋದ್ರಿಂದ ಚೆನ್ನಾಗಿತ್ತು. ಈ ಯಾವುದೋ ಬೇರೆ ಬೇರೆ ಸಿನಿಮಾಗಳಲ್ಲಿ ವಿಲನ್ನು ಓಡೋದು, ರನ್ ಅಂದರೆ ಯಾವುದೋ ಮೆಜೆಸ್ಟಿಕಲ್ಲೆಲ್ಲ ಓಡ್ತಾರಲ್ಲ ಅಪ್ಪ, ಅದೆಲ್ಲ ನೋಡೋಕ್ಕಾಗಲ್ಲ ಸೀರಿಯಸ್ಲಿ. ಅಂದರೆ it is not his genre. So ಹಾಗಾಗಿ ನನಗೆ ಅಪ್ಪ ಆ್ಯಸ್ ಅನ್ ಆ್ಯಕ್ಟರ್ ನನ್ನ ಒಪ್ಲಾರೆ. Writer, script writer, screenplay writer, yeah I mean ಆ ಥರದ್ದೆಲ್ಲ I can easily say ಆರಾಮಾಗಿ ಮಾಡ್ತಾರೆ. ಬಟ್ ಕಮರ್ಷಿಯಲ್ ಆಗಿ ಆ್ಯಕ್ಟ್ ಮಾಡು ಅಂತಂದರೆ, ಪಾತ್ರ ನಿಭಾಯಿಸು ಅಂತಂದರೆ ನನ್ನ ಪ್ರಕಾರ ಕಷ್ಟ ಇತ್ತು, ನಂಗಿಷ್ಟ ಆಗಲಿಲ್ಲ.
ಯಾವ ಸಿನಿಮಾ ನೋಡಿದ್ಯಾ?
ಎಲ್ಲ ನೋಡಿದ್ದೀನಿ, ಎಲ್ಲ ನೋಡಿದ್ದೀನಿ,
ಯಾವ್ದು ಇಷ್ಟ ಆಗಿಲ್ಲ ಅದರಲ್ಲಿ?
ಯಾವುದು ಇಷ್ಟ ಆಗಲಿಲ್ಲ,
ಇಷ್ಟ ಆಗಿದೆ ಯಾವುದು?
ಯಾವುದು ಇಷ್ಟ ಆಗಲಿಲ್ಲ.
ಪಾತ್ರ ಆಗಿ Ravi Belagere on screen
Ravi Belagere on screen ಹಂಗೆ ನಮ್ಮ ರಾಧಾ ಸೀರಿಯಲಲ್ಲಿ ರವಿ ಬೆಳಗೆರೆ ಹಾಗೆ ಮಾಡಿದ್ದಾರೆ, ಅದಿಷ್ಟ ಆಯಿತು. ನೀವು ಯಾವುದಕ್ಕೆ ಹೇಳ್ತಾ ಇದ್ದೀರಾ? ಗಂಡ ಹೆಂಡ್ತಿನ
ಯಾವುದೇ ಆಗಲಿ ಕಾಮಿಡಿ ಎಕ್ಸ್ಪ್ರೆಸ್ ಮಾಡಿದ್ದಾರೆ.
ಚೆನ್ನಾಗಿರಲಿಲ್ಲ. ಕಾಮಿಡಿ ಎಕ್ಸ್ಪ್ರೆಸ್ ನೋಡೇ ಇಲ್ಲ ನಾನು. ಸಾರಿ ನೋಡಿದ್ದೀನಿ, ಅದರಲ್ಲಿ ಇಷ್ಟ ಆದರು, ಚೆನ್ನಾಗಿದ್ದಾರೆ, ಅದರಲ್ಲಿ ಚೆನ್ನಾಗಿ ಕಾಣ್ತಾ ಇದ್ದಾರೆ, ಚೆನ್ನಾಗಿ ಕಾಣ್ತಾ ಇದ್ದಾರೆ.
ಇದು ಚೆನ್ನಾಗಿದ್ದಾರೆ, ಇದ್ರಲ್ಲಿ ಚೆನ್ನಾಗಿ ಕಾಣ್ತಾರೆ,
ಹೌದು, ಚೆನ್ನಾಗಿ ಹಿಂಗೆಲ್ಲ ನೋಡೋಕ್ಕೆಲ್ಲ ಚೆನ್ನಾಗಿ ಕಾಣ್ತಾರೆ. ಈವನ್ ಗಂಡ ಹೆಂಡ್ತಿಲಿ ನೋಡೋಕೆ ಚೆನ್ನಾಗಿ ಕಾಣ್ತಾರೆ.
ಚೆನ್ನಾಗಿ ಕಾಣ್ತಿದ್ರು. ರವಿ ಬೆಳಗೆರೆ ಚೆನ್ನಾಗಿದ್ರೆ ಚೆನ್ನಾಗಿ ಕಾಣ್ತಿದ್ರು.
ವಾಕಿಂಗ್ ಅಫ್ಕೋರ್ಸ್ ಚೆನ್ನಾಗಿದ್ದಾರೆ.
ಹಾಂ, ನಾನು ಹೇಳ್ತಿರೋದು ಗಂಡ ಹೆಂಡ್ತಿನಲ್ಲಿ ಅವ್ರು ವಾಕ್ ಮಾಡ್ಕೊಂಡು ಬರ್ತಾರೆ, then he's sitting on the chair, ಅದೆಲ್ಲ ಚೆನ್ನಾಗಿದೆ. ನಾನು ಅದೆಲ್ಲ ಚೆನ್ನಾಗಿಲ್ಲ ಅಂತ ಹೇಳ್ತಿಲ್ಲ. He's as an actor ಮಾದೇಶನಲ್ಲಿ act ಮಾಡಿದ್ರು ಗೊತ್ತಾ? ಇವಾಗ ಒಂದು ಕ್ಲೈಮ್ಯಾಕ್ಸ್ ಸೀನಲ್ಲಿ when he's running Shivanna ಜೊತೆಗೆ ಹೀಸ್ ಅಪೋಸಿಟಲ್ಲಿ ಓಡ್ತಾ ಇದ್ದಾರೆ.
ಹ್ಞೂ.
That is not his cup of a tea ಅಂತ ನಾನು ಹೇಳ್ತಿರೋದು. ಅವ್ರ ಜಾನರ್ ಅಲ್ಲ ಅದು. ನಾನು ಫ್ರ್ಯಾಂಕ್ ಒಪಿನಿಯನ್ ಕೇಳಿದ್ದೀರಾ, ನಾನು ಫ್ರ್ಯಾಂಕ್ ಒಪಿನಿಯನ್ ಹೇಳ್ತಾ ಇದ್ದೀನಿ.
ಅಲ್ಲ, ಅವ್ರಿಗೆ ಹೇಳಿಲ್ಲ, ರವಿಗೆ ಹೇಳಿಲ್ಲ ಆಯ್ತು.
ಯಾರಿಗೆ?
ರವಿಗೆ.
ಅಪ್ಪಂಗ? ಅಪ್ಪನೇ ನಗೋರು, ಏ ಇದೆಲ್ಲ ಅಲ್ಲ ನನ್ನ ಮಗಳೇ, ಇದೆಲ್ಲ ನಾನು ಅಲ್ಲ ಅನ್ನೋರು.
ಹ್ಞೂ
ಇಷ್ಟಪಡ್ತಿರ್ಲಿಲ್ಲ ಅವರು.
ಹ್ಞೂ ಮತ್ತೆ ಯಾಕೆ ಆ್ಯಕ್ಟ್ ಮಾಡ್ತಿದ್ರು?
ದುಡ್ಡು ಕೊಡೋರು ಮಾಡೋರು.
ಹ್ಞೂ, that's frank answer. ನಾನು ಏನಿಲ್ಲ ಮಾತಾಡ್ತೀನಿ, ನಾನು ಕಾಸು ಕೊಡ್ತಾರೆ ನಾನು ಆ್ಯಕ್ಟ್ ಮಾಡ್ತೀನಿ ಅಂತಿದ್ರು. You told the same.
ನಂಗೆ ಅವ್ರು ಏನು ಹೇಳಿದ್ರು ನಾನು ಅದನ್ನು ಹೇಳ್ತಿದ್ದೆ, ಹೇಳಿದ್ದೀನಿ. ಇದ್ರಲ್ಲಿ ಚೆನ್ನಾಗಿ ಕಾಣ್ತಾರೆ. ಫೋಟೋಜನಿಕ್ಕು ಅಪ್ಪ, ಫೋಟೋಗ್ರಾಫು, ಅವ್ರ ಸ್ಟೈಲು, ಅವ್ರ ನಡಿಗೆ, ನಾನು ಅದಕ್ಕೆ ಬಗ್ಗೆ ಕಮೆಂಟ್ ಮಾಡ್ತಿಲ್ಲ. ತುಂಬ ಚೆನ್ನಾಗಿ ಆ್ಯಕ್ಟರಾಗಿ ನಾನು ಹೇಳ್ತಿದ್ದೀನಿ, ನೀವು ಕೇಳ್ತಾ ಇದ್ದೀರಾ, ನಂಗೆ ಇಷ್ಟ ಆಗಿಲ್ಲ ಅಷ್ಟೆ.
ಯಾಕೆ ಇಷ್ಟ ಆಗಲಿಲ್ಲ?
ಅವ್ರಿಗೆ ಆ್ಯಕ್ಟಿಂಗ್ ಮಾಡೋಕ್ಕೆ ಬರಲ್ಲ ಅನ್ಸುತ್ತೆ. ಸೊ ಅವ್ರಿಗೆ ನಿಜ ಜೀವನದಲ್ಲೂ ಆ್ಯಕ್ಟಿಂಗ್ ಮಾಡೋಕ್ಕೆ ಬರಲ್ಲ.
ಹ್ಞೂ.
ಅವ್ರು ಆ್ಯಕ್ಟರ್ ಅಲ್ಲ ಅಷ್ಟೇ, ನಂಗೆ ಇಷ್ಟ ಆಗಿಲ್ಲ.
ಅಲ್ಲಮ್ಮ, ಈಗ ಒಂದು ಕಾಲದಲ್ಲಿ ಆ್ಯಕ್ಟರ್ ಆಗಲೇಬೇಕು ಅಂತ ಅಂದ್ಬಿಟ್ಟು ಕೂತ್ಕೊಂಡಾಗ ರವಿನೇ ಹೇಳ್ಕೊಂಡಿದ್ದಾರೆ, ಕೋತಿದಾರ ಕೂಡ್ಸೋರು, ಕೋತಿದಾರ ಆಡ್ಸೋರು, ಹಿಂಗೆಲ್ಲ ಮಾಡಿದೆ ಅಂತ ಅಂದ್ಬಿಟ್ಟು ಹೇಳೋರು.
ಆ್ಯಕ್ಟರ್ ಆಗಲೇಬೇಕು ಅಂತ ಅಂದರೆ ಬೇರೆ ಅನಿವಾರ್ಯ ಇಲ್ಲ, ಅವಾಗಲೂ ದುಡ್ಡಿನ ಅವಶ್ಯಕತೆನೇ ತಾನೇ. ಎಂಡ್ ಆಫ್ the day ದುಡ್ಡೇ ಅಲ್ವಾ? ಈಗ ದುಡ್ಡು ಬರೋಕ್ಕೆ ದಾರಿ ಏನೇನು ಬೇಕೋ ಅದನ್ನೆಲ್ಲ ಮಾಡೋರು ಅಪ್ಪ. ಸೊ ಅವಾಗ ಆ್ಯಕ್ಟ್ ಮಾಡಿದ್ರೆ ದುಡ್ಡು ಕೊಡೋರು. ಕೋತಿ ಥರ ಕುಣಿ ಅಯ್ಯ ದುಡ್ಡು ಕೊಡ್ತೀನಿ ಅಂದರೆ ಕೋತಿ ಥರ ಕುಣ್ದಿರ್ತಾರೆ ನಮ್ಮಪ್ಪ.
ಅವಾಗ ಅಂಥವ್ರನ್ನ ಅದೇ ಸಿನಿಮಾದವರು ಮತ್ತೆ ಬಂದು ಆ್ಯಕ್ಟ್ ಮಾಡಲೇಬೇಕು ಅಂತ ಡಿಮ್ಯಾಂಡ್ ಮಾಡಿ ಕರ್ಕೊಂಡು ಹೋದಂಥ ಇನ್ಸಿಡೆಂಟ್ಸ್ಗಳು. ಒನ್ ಟೈಮಲ್ಲಿ ಕೊಡಲ್ಲ ಚಾನ್ಸ್. ಹ್ಞೂ
ಅವಾಗ ಅವ್ರು ರವಿ ಬೆಳಗೆರೆ ಅಲ್ಲ, ಇವಾಗ ಅವ್ರು ರವಿ ಬೆಳಗೆರೆ.
ಹ್ಞೂ
Again money talks.
ಹ್ಞೂ.
ಸೊ ಇವಾಗ ಅವರು ಕೂತ್ರು ಚಂದ, ಎದ್ರು ಚಂದ, ಓಡಿದ್ರು ಚಂದ ಅಂತಂದರೆ ಜನಕ್ಕೆ ದುಡ್ಡು ಕೊಟ್ರೆ ನಮ್ಮಪ್ಪ ಮಾಡಿದ್ರು ಅಷ್ಟೇ.
ಬಟ್ ಅದೇ ರವಿ ಬೆಳಗೆರೆ ಹಾಯ್ ಬೆಂಗಳೂರು ಅನ್ನೋ ಸಿನಿಮಾನ ಟೈಟ್ಲ್ ಬಿಟ್ಕೊಡ್ತಾರೆ ಮಾಡೋಕ್ಕೆ. ಪತ್ರಿಕೆ ಹೆಸರಲ್ಲೇ ಸಿನಿಮಾ ಬರುತ್ತೆ.
ನಮ್ಮಪ್ಪ was not a commercial man. ಅವ್ರಿಗೆ ಗೊತ್ತಾಗ್ತಾ ಇರಲಿಲ್ಲ, ನಾನು ಇದನ್ನು ಕೊಡಬಾರ್ದು, ನಾನು ಇದನ್ನು ಕೊಡಬೇಕಾ, ನಾನು ಇದನ್ನು ಕೊಟ್ಟರೆ ನಾನು ಅವ್ರ ಹತ್ರ ಇಷ್ಟು ದುಡ್ಡು ಇಸ್ಕೋಬೋದು, ನಾನು ಇದು ಕಾಪಿರೈಟ್ಸ್ ಆಗತ್ತೆ, ನಾನು ಕಾಪಿರೈಟ್ಸ್ ಕ್ಲೇಮ್ ಮಾಡ್ಬೋದು.
ಹ್ಞೂ.
ನೆವರ್. ಅವ್ರಿಗೇನೂ ಗೊತ್ತಾಗ್ತಾ ಇರಲಿಲ್ಲ.
ಅಲ್ಲ, Ravi Belagere as an actor ಇಷ್ಟ ಆಗಲಿಲ್ಲ.
As actor Ravi Belagere ಆಗಿ shashikumar ಆ್ಯಕ್ಟ್ ಮಾಡ್ತಾರೆ.
ಲವ್ಲಿ, ಸೂಪರ್ ಆಗಿದ್ರು, ಸಕ್ಕತ್ತಾಗಿ ಕಾಣಿಸ್ತಾ ಇದ್ರು. ಅಪ್ಪನ್ನ ರೆಪ್ರೆಸೆಂಟ್ ಮಾಡಿದ್ದು shashikumar ಅವರು ಎಷ್ಟು ಚೆನ್ನಾಗಿ ಮಾಡಿದ್ರು, ಎಷ್ಟು ಸ್ಫುರದ್ರೂಪಿ ಅವರು,
ಸರಿ, ಬಟ್ ನಾನು ಹೇಳ್ತಾ ಇರೋದು ಟೈಟ್ಲಲ್ಲಿ ಸಿನಿಮಾ ಅಂತ ಬಂದಾಗ ಅವಾಗ ಹಿಂಗಿತ್ತು.
ಚೆನ್ನಾಗಿತ್ತು. He did the justice to it. ಆ ಪಾತ್ರಕ್ಕೆ ರವಿ ಬೆಳಗೆರೆಗೆ ರೆಪ್ರೆಸೆಂಟ್ ಮಾಡೋಕ್ಕೆ ಚೆನ್ನಾಗಿ ಕಾಣಿಸ್ತಾ ಇದ್ರು, ಚೆನ್ನಾಗಿ ಅನಿಸಿದ್ರು. ನಮ್ಗೆ ಆ ಟೈಮ್ಗೆ ಅಪ್ಪ ಆ ಪಾತ್ರ ಮಾಡೋಕ್ಕಂತೂ ಆಗ್ತಿರ್ಲಿಲ್ಲ, ಬಹುಶಃ ಕ್ಲಿಕ್ ಆಗ್ತಿರ್ಲಿಲ್ಲ. ರವಿ ಬೆಳಗೆರೆ ಅಷ್ಟು ನಟನಾಗಿ ಪ್ರೂವ್ ಮಾಡ್ಕೊಳಕ್ ಆಗ್ತಿರ್ಲಿಲ್ಲ, ಅದು ಜಸ್ಟಿಸ್ ಮಾಡೋಕ್ಕಾಗ್ತಿರ್ಲಿಲ್ಲ. ರಿಯಾಲಿಟಿಗೆ ಹೊಂದಾಣಿಕೆ ಆಗೋಕ್ಕೆ ಅವ್ರು ಆ್ಯಕ್ಟ್ರ್ ಅಲ್ಲ. shashikumar ಅವರಷ್ಟು ಚೆನ್ನಾಗಿ ಅಪ್ಪ ಆ್ಯಕ್ಟ್ ಮಾಡೋಕ್ಕೆ ಬರಲ್ಲ. ಸೊ ಹಂಗಾಗಿ ಶಶಿಕುಮಾರೇ ಮಾಡಬೇಕಿತ್ತು. ಪತ್ರಕರ್ತನಾಗಿ ಬಹುಶಃ ನಿಭಾಯಿಸ್ಬಿಡೋರು. ನಮ್ಮಮ್ಮ ಜೊತೆಗೆ ಕೆಲವು ಸೀನ್ಗಳಿತ್ತು, ಸರಿತಾ ಅವ್ರು ಮಾಡಿದ್ರು ಅದನ್ನು. ಆ ಸೀನ್ನ, ರೊಮ್ಯಾಂಟಿಕ್ ಸೀನ್ಗಳನ್ನು ನಮ್ಮಪ್ಪ ಮಾಡೋಕ್ಕಾಗ್ತಾ ಇರಲಿಲ್ಲ. ಅದನ್ನೆಲ್ಲ ರವಿ ಬೆಳಗೆರೆ ಆ್ಯಸ್ ಅ ಗಂಡ ರೋಲ್ನ shashikumar ಅವರೇ ನಿಭಾಯಿಸ್ಬೇಕಾಗಿತ್ತು. ಸೊ ಅದನ್ನು ಅವರೇ ಮಾಡಿದ್ದು ಸರಿಯಾಗೇ ಇತ್ತು, ಚೆನ್ನಾಗೇ ಇತ್ತು.
ಇನ್ನು ರವಿನ ಸಿನಿಮಾ ಮುಹೂರ್ತಗಳಿಗೆಲ್ಲ ಕರೆಯೋರು,
ಹೌದು, it was nice. I used to feel happy, ಚೆನ್ನಾಗಿ ಅನಿಸ್ತಾ ಇತ್ತು.
ಗಂಡ ಹೆಂಡತಿ ಸಿನಿಮಾ ಮುಹೂರ್ತಕ್ಕೆ ಕರೀತಾರೆ, ಹಂಗೆ ಗೆಸ್ಟ್ ಆ್ಯಕ್ಟ್ ಮಾಡ್ತಾರೆ.
ಹೌದು ಹೌದು ಹೌದು, ತಲೆ ಕೆಟ್ಟಿದೆ ಅವನಿಗಷ್ಟೆ. ಗಂಡ ಹೆಂಡತಿ ಆಗಿರ್ಬೋದು, ಅಥವಾ ಡೆಡ್ಲಿ ಸೋಮ, ಮಾದೇಶ, ಇಂಥ ಸಿನಿಮಾಗಳೆಲ್ಲ ಕೊಟ್ಟಂಥ ಒಳ್ಳೆ ನಿರ್ದೇಶಕರು ರವಿ ಶ್ರೀವತ್ಸ ಅವರು. ನಮ್ಮ ಜೊತೆನೂ ಕೆಲಸ ಮಾಡಿದ್ದಾರೆ. ನಮ್ಮ ತಂದೆ ಜೊತೆ, ನಮ್ಮ ತಂದೆಯವರ ಕೆಳಗಡೆನೂ ಸುಮಾರು ಬಾರಿ, ಸುಮಾರು ಸತಿ ಕೆಲಸ ಮಾಡಿದ್ದಾರೆ ಅವರು. ಅವರನ್ನೇ ಇವರು ಕರ್ಕೊಂಡು ಆ್ಯಕ್ಟ್ ಎಲ್ಲ ಮಾಡಿಸಿದ್ದಾರೆ. ನೀವು ಇದ್ರ ಬಗ್ಗೆನೇ ತುಂಬ ಪ್ರಶ್ನೆಗಳನ್ನು ಕೇಳಿದ್ರಿ. ಈಗ ನಾನೇ ಹೇಳ್ದೆ, ಆ್ಯಸ್ ಅನ್ ಆ್ಯಕ್ಟರ್ ನನಗೆ ಇಷ್ಟ ಆಗಲ್ಲ ನಮ್ಮಪ್ಪ ಅಂತ. ಅವ್ರನ್ನ ಕರೆದು ಕೂರಿಸ್ಕೊಂಡು ಅವ್ರದ್ದು ಅಪ್ಪ ಕೊಟ್ಟ ಟೈಮ್ಗೆ ಇವರು ಸರಿ ಮಾಡಿಕೊಂಡು ಲೊಕೇಶನ್ಸ್ಗಳನ್ನಿಟ್ಟು ಅವ್ರ ಅಪ್ಪ ಕೊಟ್ಟ ಆಟನೆಲ್ಲ ಸಹಿಸ್ಕೊಂಡು, ಇಲ್ಲ ಅಣ್ಣ ನೀವು ಬನ್ನಿ ಅಣ್ಣ, ಎಷ್ಟೊತ್ತಾರು ಬನ್ನಿ ಅಣ್ಣ, ಪರವಾಗಿಲ್ಲ ಅಣ್ಣ, ಹಂಗಣ್ಣ ಹಿಂಗಣ್ಣ ಅಂತ ಕ್ಯಾಮ್ರಾಗಳಿಟ್ಟು ಹೆಂಗಾದ್ರೂ ಹಂಗಂದ್ರು ಹಂಗೆ ಚೆನ್ನಾಗಿ ಕಾಣಿಸೋ ಹಂಗೆ ಮಾಡಿ ಅಪ್ಪ ನಾವೆಲ್ಲ ಕಷ್ಟಪಟ್ಟಿರೋ ರವಿ ಶ್ರೀವತ್ಸ. ನಿಜವಾಗ್ಲೂ ಹೇಳ್ತಿದ್ದೀನಿ. ಯಾಕೆ ಒಂದರಲ್ಲಿ ಅವ್ರದ್ದೇ ಪ್ರೋಗ್ರಾಮ್ ಅದು ಯಾವುದು ಯೂಟ್ಯೂಬ್ ಚಾನಲ್ ಬರುತ್ತಲ್ಲ, ಅದರಲ್ಲಿ ಪಾಪ ಸರ್ ರವಿಶ್ರೀ ಏನೋ ಅಪ್ಪನ ಏನೋ ಅಂತಾರೆ ಅವರು. I am very sorry, ನನಗೆ ಅದು ತುಂಬ ಫಾಲೋ ಮಾಡಿಲ್ಲ ನಾನು. ಇವಾಗ ಲೇಟೆಸ್ಟಾಗಿ ಬಂದಿರೋದು ನಾನು ಪೂರ್ತಿ ನೋಡಿಲ್ಲ. I will watch, I will definitely watch.
ಅದರಲ್ಲಿ ಒಂದರಲ್ಲಿ ನಾನು ನೋಡಿದ್ದೀನಿ. I must say lot of people watch your, ನನಗೆ ಬೇರೆಯವ್ರು ನೋಡೇನೆ ಹೇಳಿರೋದು, ಅದಕ್ಕೆ ನಾನು ಹೇಳ್ತಾ ಇರೋದು. ನನಗೆ ಗೊತ್ತಿರೋರು ತುಂಬ ಜನ ನೋಡ್ತಾರೆ ನಿಮ್ಮ ಪ್ರೋಗ್ರಾಮ್ನ. I must say, I must appreciate ನೀವು ಕೊಡೋ ಡೀಟೇಲ್ಸು, ಡೀಟೇಲಿಂಗ್ ಆಫ್ ಕ್ಯಾಮರಾ, ಇಡೋ ಆ್ಯಂಗಲ್ದು ಎಲ್ಲದೂ must appreciate. You're a good director, not saying anything about it. But ಅಪ್ಪನ ಒಂದು ಕಡೆ ನೀವು ಓ ಅಂತ ಹೊಗಳ್ತೀರಾ, ಒಂದು ಕಡೆ he was that good humble person, he was that person, this person ಅಂತ ಅಂತೀರಾ ಒಂದು ಕಡೆ. ಇನ್ನೊಂದು ಕಡೆ ಈಗ of late ಒಂದು 2 weeks back ಅಂತ ಒಂದು ನೋಡಿದೆ. I think I watched 5-6 minutes. I will watch that whole 30 minutes ಇದೆ ಅದು episode. I have to watch it, I will watch it. ಅದರಲ್ಲಿ 2 ಕೋಟಿ ಸಮಥಿಂಗ್ ಲವ್ವಿ ಡವಿ ಅಂತ ಏನೋ ಹೆಡ್ಡಿಂಗ್ ಬೇರೆ ಕೊಟ್ಟಿದ್ದೀರಾ. So I swear I have no issue, I mean words to say ಏನು ನಿಮಗೆ ಅಂತ. You have seriously some issue Srivatsa. I think you have to go for some counselling or some kind of relax ಆಗೋ ಅಂಥದ್ದು. ಡಾಕ್ಟ್ರ್ ಹತ್ರ ಹೋಗಿ, ಸೈಕ್ಯಾಟ್ರಿಸ್ಟ್ ಹತ್ರ ಹೋಗಿ is my personal humble request. I have gone when I lost my father, I have gone. It can disturb you here. You are disturbed, actually. You are very very disturbed, I must tell you. You need, not because ಅಪ್ಪನ ಬಗ್ಗೆ ಹೇಳಿದ್ದೀರಾ ಅಂತ ನಾನು ಹೇಳ್ತಾ ಇಲ್ಲ, because I have watched ಒಂದು 4-5 episode of yours where you are talking about various topics ಮಾತಾಡಿದ್ದೀರಾ ನೀವು. ನಿಮ್ಮದೇ ಡೆಡ್ಲಿ ಸೋಮ ಇಶ್ಯೂಸ್ ಇಟ್ಕೊಂಡು ಅಥವಾ ಬೇರೆ ಬೇರೆ ಥರದ ಅಂಥ ಸಿನಿಮಾಗಳನ್ನೇ ಇಟ್ಕೊಂಡೇನೋ ಮಾತಾಡಿದ್ದೀರಾ ನೀವು. I know you personally, I know you. ನಾನು ನೀವು ಕೆಲವು ಬಾರಿ, ಸುಮಾರು ಬಾರಿ ಮಾತಾಡಿದ್ದೀವಿ. This was not you, definitely not you, Ravi Srivatsa. I think you need to take counselling, take this seriously. This, you call me sister, you call me your well wisher, you call me whatever you want, call me a stranger also, it's fine, but you definitely need to go for a counseling. You need a psychiatric treatment. This is not you at all. ನನಗೆ ನೀವು ಗೊತ್ತಿರೋ ರವಿ ಶ್ರೀವತ್ಸ ಅಲ್ವೇ ಅಲ್ಲ. Something is wrong here. Please take treatment. ಯಾಕೇನೇನೋ ಮಾತಾಡ್ತಾ ಇದ್ದೀರಾ, ಏನೇನೋ ಹೆಂಗೆ ಹೆಂಗೋ ಮಾತಾಡ್ತಾ ಇದ್ದೀರಾ? Not just about my dad, ನಾನು ನಮ್ಮ ಅಪ್ಪನ ಬಗ್ಗೆ ಮಾತಾಡ್ತಿದ್ದೀರಾ ಅಂತ ಅಲ್ಲ. ನಮ್ಮ ಅಪ್ಪನ ಬಗ್ಗೆ ನೀವು 1000 ಪ್ರೂಫ್ ಇಡಿ, 1000 ಏನೇನೋ ಹೇಳಿ. ನೋಡಿ, ಸತ್ತೋದವರು, ತೀರ್ಹೋದವರು ಎದ್ದು ಬಂದು ವಾಪಸ್ ನಿಮಗೆ ಕೌಂಟ್ರು ಕೊಡೋಕ್ಕಾಗಲ್ಲ, ಯಾರೇನೂ ಮಾತಾಡೋಕ್ಕಾಗಲ್ಲ. ಜನ ಅಲ್ಲಿ ಕಮೆಂಟ್ ಹಾಕ್ತಾರೆ. ಅಥವಾ ನಿಮಗೆ ಇದೇ ಯೂಟ್ಯೂಬಲ್ಲಿ ನಿಮಗೆ ಒಂದು ಹತ್ತಾರು ಕಾಸು ಬರ್ಬೋದು ಇದರಿಂದ, ರವಿ ಬೆಳಗೆರೆ ಅನ್ನೋ ಟೈಟಲ್ ಹೆಸರು ಕೆಳಗಡೆಯಿಂದ. ಅಷ್ಟು ಬಿಟ್ಟರೆ ಜಾಸ್ತಿ ಏನೂ ಬರಲ್ಲ Srivatsa. You are twisted here, please get treatment. ಸರಿ ಹೋಗ್ತೀರಾ, ಚೆನ್ನಾಗಾಗ್ತೀರಾ. All the best.